ಸವಿಸ್ತಾರವಾಗಿ ಹೇಳಿದರು. ಏನೋ ಒಂದು ಘಟನೆಗಳ ಆಗಿರ್ತಾವೆ, ಅವು ತಮಗೆ ಗೊತ್ತಿಲ್ಲೋ ಗೊತ್ತಿಲ್ಲಾರ್ದನೂ ಆಗಿರ್ತಾವ. ಒಂದಿಷ್ಟು ರಾಮನಗೌಡವ್ರು ಹೇಳಿದರು, ಉದ್ದೇಶಪೂರ್ವಕವಾಗಿ ವೈಷಮ್ಯಗಳನ್ನು ತ ನೋಡ್ಕೊಂಬಂದು ಹಂಗೂ ಹಾಗೂ ಆಗಿರ್ತಾವ. ಇಲ್ಲಿ ಘಟನೆ ಆದಮೇಲೆ ನೀವು ಇಲ್ಲಿ ಶಿಕ್ಷೆಗೆ ಒಳಪಟ್ಟ ಮೇಲೆ ನೀವು ಇಲ್ಲಿ ಒಂದು ಮನವನ್ನು ಪರಿವರ್ತನೆ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಆರು ತಿಂಗಳಿಂದ ಮೇಡಮ್ ಅವ್ರು ಬಂದು ಹೇಳಿದರು, ನಾವು ಬಂದು ಪುಸ್ತಕನೂ ಮೇಡಮ್ ಅವ್ರ ಕೊಟ್ಟಟ್ಟು ಓದಲಿಕ್ಕೆ ಕೊಟ್ಟಿವಿ ನಿಮ್ಗೆ. ಹೇಗೆ ಮನ ಪರಿವರ್ತನೆ ಮಾಡ್ಬೇಕಂದ್ರೆ, ಯಾವುದೇ ವ್ಯಕ್ತಿಯನ್ನು ವೈಷಮ್ಯದಿಂದ ನೀವು ಈ ಥರ ಅವರು ಏನ ಇವತ್ತು ತಮ್ಮ ಕೈಯಲ್ಲಿ ಇದ್ದ ಈ ಥರ ಸಾಮಾನುಗಳು ತಗೊಂಡು ಅದರಿಂದ ಹೊಡಿಬಡಿಯಿಂದ ಇದರಿಂದ ನಿಮ್ಮದು ಸಾಧನೆ ಆಗೋದಿಲ್ಲ. ಅವರು ರಾಮನಗೌಡ ಅವ್ರು ಹೇಳಿದ ಪ್ರಕಾರ ಆ ವ್ಯಕ್ತಿಯನ್ನು ಕುಂದುಗೊಳಿಸ್ಬೇಕಂದ್ರೆ ನೀವು ದೊಡ್ಡವರಾಗಬೇಕು. ಇಲ್ಲಿದ ಮನ ಪರಿವರ್ತನೆ ಮಾಡ್ಕೊಂಡು ನೀವು ಅವ್ರ ಮುಂದೆ ದೊಡ್ಡವರಾಗಿ, ಅವ್ರ ಮುಂದೆ ನೀವು ಒಳ್ಳೆಯ ಒಂದು ಸಂಸ್ಕಾರಿತರಾಗಿ, ಒಳ್ಳೆಯ ಒಂದು ಸಮಾಜದ ಗಣ್ಯ ವ್ಯಕ್ತಿಗಳಾಗಿ ನೀವು ಅಡ್ಡಾಡಿದ್ರೆ ಅವರು ಅದರಿಂದ ಎಷ್ಟು ನೊಂದುಕೊಳ್ತಾರಲ್ಲ ಅದರಂಥ ಇದು ನೀವು ಅವರಿಗೆ ಕೊಡುವಂಥ ಶಿಕ್ಷೆ. ಯಾಕಂದ್ರೆ ನನ್ನ ಈಗ ಹಿರಿಯರು ಒಂದು ಶಾಸ್ತ್ರ ಮಾಡ್ತಾರೆ, ಕೈಲೇ ಹೋಗೋದು ಕುಡುಗೋಲೇ ಮಾಡಿದ್ರು ಆಗ ಆಗಬಾರ್ದು, ಯಾವಾಗಾದರೂ ಅದು ಆಗಬಾರ್ದು. ತಮ್ಮಲ್ಲಿ ಯಾವ ಮಾರಕಾಸ್ತ್ರಗಳನ್ನು ಕೈಯಲ್ಲಿ ಹಿಡ್ಕೊಂಡು ಆ ವೈಷಮ್ಯ ಐದು ನಿಮಿಷ ಇರ್ತದೆ ಕ್ಷಣಿಕ ಅದು. ಆ ಸಿಟ್ಟು ಏನಿರ್ತದಲ್ಲ ನಿಮ್ಮದು, ಆ ಸಿಟ್ಟನ್ನು ನಿಮ್ಮ ಕೈಯಲ್ಲಿದ್ದ ಮಾರಕ ತೊಗೊಂಡು ಹೊಡೆದ್ರೆ ಅಂದ್ರೆ ಮುಂದೆ ಇಂಥ ಕಾನೂನಿಗೆ ಶಿಕ್ಷೆ ಪ ಒಳಪಡಬೇಕಾಗತ್ತೆ, ಅಪರಾಧ ಆಗ್ತದೆ. ಅದಕ್ಕೆ ಅಪರಾಧ ಸ್ವಲ್ಪ ಮಾಡಿ ಒಂದು ಒಳಗೆ ನೀವು ಇಲ್ಲಿ ಬಂದು ಹೋದ್ಮೇಲೆ ಭಾಳ ಮನೆ ಪರಿವರ್ತನೆ ಮಾಡ್ಕೊಂಡು ದೊಡ್ಡ ವ್ಯಕ್ತಿಗಳಾಗಬೇಕು. ನಾವು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದು, ಎಷ್ಟೋ ನಾವು ಹೆಣ್ಮಕ್ಳು ಶಿಕ್ಷೆಗೆ ಒಳಪಟ್ಟಾರ. ಪಾಪ ಈ ತಾಯಿ ಯಾಕೋ ನೊಂದ ಕಣ್ಣ ನೀರು ತೆಗೆದು ನಾನು ನೋಡಿದೆ. ಆ ತಾಯಿ ಯಾವ ಕೇಸಿನಲ್ಲಿ ಶಿಕ್ಷೆ ಆಗೈತೆ ಗೊತ್ತಿಲ್ಲ, ಮುಂದೆ ಕುಂತಂತ ತಾಯಿ. ಅದಕ್ಕೆ ಇವೆಲ್ಲ ಇಲ್ಲಿ ನೀವು ಒಬ್ಬ ಗಣ್ಯ ವ್ಯಕ್ತಿ ಇಲ್ಲಿಂದ ಹೋದ್ಮೇಲೆ ಈಗ ರಜನಿ ಮೇಡಮ್ ಅವ್ರಿಗೆ ಮತ್ತೊಮ್ಮೆ ಒಂದು ಚಪ್ಪಾಳೆಯೊಂದಿಗೆ ಅಭಿನಂದನೆ ಕೊಡ್ರಿ ಅವರಿಗೆ. ಯಾಕಂದ್ರೆ ನಾವು ಒಂದು ಮಾತು ಹೇಳ್ಬೇಕಂದ್ರೆ, ನಾವು ಹತ್ತು ಮಕ್ಕಳ ಕೈ ರೊಕ್ಕ ಕೊಡ್ಬೇಕಂದ್ರೆ ಭಾಳ ತ್ರಾಸ ಇರ್ತದೆ. ದುಡ್ಡು ಕೊಡ್ಬೇಕಾ, ಒಂದು ಲಯನ್ಸ್ ಕ್ಲಬ್ಬಿಂದ ಸಹಾಯ ಮಾಡ್ಬೇಕು, ಸಾರ್ವಜನಿಕರಿಗೆ ಕೆಲಸ ಮಾಡ್ಬೇಕಂದ್ರೆ ಅದು ಕ್ಲಬ್ನ ವತಿಯಿಂದ ಸಹಾಯ ಸಹಕಾರ ಮಾಡ್ಬೇಕಂತ ಅವರಲ್ಲಿ ಮನದಲ್ಲಿ ಬರಬೇಕು. ಸ್ವತಃ ಅವರೇ ಜೈಲರ್ ಸಾಹೇಬರು ಅದನ್ನು ಮುಂದಿಟ್ಟಾಗ ಅವರಿಗೆ ಹಣವನ್ನು ಕಟ್ಟದೆ ಕಟ್ಟಿದ್ರೆ ಅವರು ಹೊರಗಡೆ ಹೋಗ್ತಾರ ಅಂತ ಹೇಳಿದಾಗ ಮೇಡಮ್ ಅವ್ರು ಒಂದೇ ಮಾತಿಗೆ ಹ್ಞೂ ಅಂದರು. ನಾವು ಅವತ್ತು ಬಂದಿದ್ದು. ಅದಕ್ಕೆ ಅವರು.